ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ 240ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೋಗಿ ಜಂಗಮರೇ ಹೋಗೀರಿ ತವರಿಗೆ, ಜೋಗಿ ಜಂಗಮರೇ ಹೋಗೀರಿ ತವರಿಗೆ, ಸಣ್ಣಕ್ಕಿ ದಾನ ಕೊಡ್ತಾರ, ಸಣ್ಣಕ್ಕಿ ದಾನ ಕೊಡ್ತಾರ ಅಣ್ಣಯ್ಯ, ಹೊನ್ನಿನ ದಾನ ಕೊಡ್ತಾರ, ಸಣ್ಣಕ್ಕಿ ದಾನ ಕೊಡ್ತಾರ ಅಣ್ಣಯ್ಯ, ಹೊನ್ನಿನ ದಾನ ಕೊಡ್ತಾರ. ಇಲ್ಲಿ ಎಲ್ಲ ಒಂದ್ ಕಡೆಗೆ ಜಾನಪದ ಗರ್ತಿ ತನ್ನ ತವರಿನ ಸ್ಥಿತಿವಂತಿಕೆಯನ್ನ ಹೇಳೋದ್ರ ಜೊತೆಗೆ ತಾನು ಅಂತಹ ಸ್ಥಿತಿವಂತಳು ಅಲ್ಲ, ನನಗೆ ಕೊಡಲಿಕ್ಕೆ ಏನೂ ಇಲ್ಲ, ಹಾಗಾಗಿ ನನ್ನ ತವರಿಗೆ ಹೋಗ್ರಿ, ಅಲ್ಲಿ ಹೋದ್ರೆ ನನ್ನಣ್ಣ ಸಣ್ಣಕ್ಕಿ ದಾನ ಕೊಡ್ತಾನೆ. ಇಲ್ಲಿ ಸಣ್ಣಕ್ಕಿಯನ್ನ ಆಕೆ ಯಾಕೆ ಬಳಸಿದ್ಲು ಅಂದರೆ, ನಾವು ಚಿಕ್ಕವರಿದ್ದಾಗ ಸಹ ಎಲ್ಲರ ಮನೆಗಳಲ್ಲಿ ಅನ್ನ ಊಟ ಮಾಡ್ತಾ ಇದ್ರು, ಅಕ್ಕಿಯನ್ನು ಬೆಳೀತಾ ಇದ್ರು. ಆದರೆ ಎಲ್ಲರ ಹೊಲದಲ್ಲೂ ಸಣ್ಣಕ್ಕಿ ಗದ್ದೆಗಳಲ್ಲೂ ಸಣ್ಣಕ್ಕಿ ಬೆಳೀತಾ ಇರಲಿಲ್ಲ, ಎಲ್ಲರ ಮನೆಯಲ್ಲೂ ಸಣ್ಣಕ್ಕಿ ಊಟ ಮಾಡ್ತಾ ಇರಲಿಲ್ಲ. ಹೆಚ್ಚು ಸ್ಥಿತಿವಂತರು, ಹೆಚ್ಚು ಭೂಮಿಯನ್ನು ಹೊಂದಿರುವಂಥವರು ಆ ಸಣ್ಣಕ್ಕಿಯನ್ನು ಬೆಳೆದು ಊಟ ಮಾಡ್ತಕ್ಕಂತಹ ಒಂದು ಪ್ರಸಂಗಗಳು ಇದ್ವು. ಬಹಳ ಸ್ಥಿತಿವಂತರು ಮಾತ್ರ ಸಣ್ಣಕ್ಕಿಯನ್ನು ಊಟ ಮಾಡ್ತಾ ಇದ್ರು. ಹಾಗಾಗಿ ಆಕೆ ತವರಿನ ಒಂದು ಸ್ಥಿತಿವಂತಿಕೆಯ ಆ ಒಂದು ಮಹಿಮೆಯನ್ನ ಹೇಳಲಿಕ್ಕೆ, ಆ ತವರಿನ ಹಿರಿಮೆ ಗರಿಮೆಯನ್ನ ಹೇಳಲಿಕ್ಕೆ ಸಣ್ಣಕ್ಕಿಯನ್ನ ಉಪಮೇಯವಾಗಿ ಇಲ್ಲಿ ಬಳಸಿರುವಂತಹದ್ದನ್ನ ನೋಡ್ತೇವೆ. ಹಾಗೆ ಅಣ್ಣಯ್ಯ ಹೊನ್ನಿನ ದಾನ ಕೊಡ್ತಾರ, ಅಣ್ಣಯ್ಯ ಹೊನ್ನಿನ ದಾನ ಕೊಡ್ತಾರೆ, ಹೊನ್ನನ್ನ ದಾನವಾಗಿ ಕೊಡ್ತಾರೆ. ಇಲ್ಲಿ ಜಾನಪದ ಗರತಿಯರಿಗೆ, ಜೋಗಿ ಜಂಗಮರಿಗೆ ಆ ದಾನ ಮಾಡ್ತಕ್ಕಂತಹದ್ದು. ಜನಪದ ಸಂಸ್ಕೃತಿ ಅಂದರೆ ಒಂದು ದಾನ ಸಂಸ್ಕೃತಿ ಇದ್ದ ಹಾಗೆ. ಯಾರೇ ಬರಲಿ ಅವರಿಗೆ ಊಟ ಮಾಡಿಸ್ತಕ್ಕಂಥದ್ದು, ಅವರಿಗೆ ಆತಿಥ್ಯವನ್ನ ಮಾಡ್ತಕ್ಕಂಥದ್ದು ಅದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳಿ ಭಾವಿಸ್ತಾ ಇದ್ರು. ಆಗಿನ ಕಾಲಘಟ್ಟದಲ್ಲಿ ವಾಹನ ಸೌಕರ್ಯಗಳು ಇರಲಾರುವಂತಹ ಪ್ರಸಂಗಗಳಲ್ಲಿ ಎಲ್ಲರ ಮನೆಗಳಲ್ಲಿಯೂ ಸಹ ತಂಗುದಾಣಗಳಿರ್ತಾ ಇದ್ವು. ರಾತ್ರಿ ಯಾರೇ ಬರಲಿ ಅವರು ಊಟ ಮಾಡಿಸೋದು, ಅವರಿಗೆ ಅವ್ರ ಹೊದಿಕೆಯನ್ನು ಕೊಡ್ತಕ್ಕಂಥದ್ದು, ಮಲಗಿಸ್ತಕ್ಕಂಥದ್ದು. ಎಂತಹ ಸಂಸ್ಕೃತಿ ಅಂದರೆ ಇಡೀ ಜಗತ್ತೇ ನಮ್ಮ ಬಂಧು ಬಳಗ ಅನ್ನುವ ರೀತಿಯಲ್ಲಿ ಬದುಕನ್ನು ಕಟ್ಕೊಂಡಂಥವ್ರು ಯಾರಾದರೂ ಇದ್ರೆ ಅದು ನಮ್ಮ ಜನಪದರು ಮಾತ್ರ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಜೋಗಿ ಜಂಗಮರಿಗೆ ದಾನ ಧರ್ಮವನ್ನ ಮಾಡ್ತಕ್ಕಂಥದ್ದು, ಸುಭಿಕ್ಷೆ ಇದ್ದಾಗ ಆ ಫಲಸಮೃದ್ಧಿಯನ್ನ ಒಬ್ಬರೇ ಅನುಭವಿಸದೆ ಅದನ್ನ ಹಂಚಿ ಉಣ್ತಕ್ಕಂತಹ ಆ ಒಂದು ಜಂಗಮತ್ವದ ಒಂದು ಕಾಯಕ ತತ್ವದ ಆ ಒಂದು ಸಂಸ್ಕೃತಿ ಅಂದ್ರೆ ಜನಪದ ಸಂಸ್ಕೃತಿ ಅನ್ನೋದಕ್ಕೆ ಇಂತಹ ತ್ರಿಪದಿಗಳು ನಮಗೆ ಇವತ್ತಿಗೂ ಸಾಕ್ಷಿ ಆಗ್ತವೆ. ಒಬ್ಬ ಗರತಿಗೆ ಯಾವ ರೀತಿಯ ದಾನ ಸಂಸ್ಕೃತಿ ಇತ್ತು, ಆಕೆ ಕೈಯಲ್ಲಿ ಏನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಆದ್ರೆ ಆಕೆ ಅದನ್ನ ಹಾಗೆ ಅವರನ್ನ ಕಳಿಸ್ಲಿಲ್ಲ. ನನ್ನ ತವ್ರ ಮನೆಗೆ ಹೋಗ್ರಿ, ಅಲ್ಲಿ ಕೊಡ್ತಾರೆ, ತಾನು ತಗೊಂಡು ಬರ್ಬೋದಿತ್ತು, ಆದರೆ ತಾನು ದುಡಿದು ಉಣ್ಣುವ ಒಂದು ಆ ಕಾಯಕವನ್ನು ನಾನು ಮಾಡ್ತಾ ಇದ್ದೇನೆ. ಈ ಜಂಗಮತ್ವದ ಒಂದು ಜಂಗಮತ್ವದ ಒಂದು ಸಲಹುವಿಕೆ ಏನಿತ್ತಲ್ಲ, ಜಗತ್ತನ್ನು ಹಂಚಿ ಉಣ್ಣುವ, ಅನುಸರಿಸಿ ಬಾಳುವ ಒಂದು ಸಾಮೂಹಿಕ ಪ್ರಜ್ಞೆಯನ್ನು ಉಂಟು ಮಾಡುವ, ಜಗತ್ತನ್ನು ಹುಟ್ಟು ಹಾಕುವ ಇಂತಹ ಆ ಜಾನಪದ ಗರ್ತಿಯ ಜಾಣ್ಮೆಯನ್ನು ಸಹ ನಾವು ಇಲ್ಲಿ ನೋಡಬಹುದು. ಹಾಗೆ ಜನಪದರು ಅಂದ್ರೇನೆ ಆ ಜಂಗಮತ್ವದ ಒಂದು ಒಲವನ್ನು ಇಟ್ಕೊಂಡಂಥವ್ರು. ಅವರು ಯಾವತ್ತಿಗೂ ಸ್ಥಾವರಕ್ಕೆ ಬೆಲೆಯನ್ನ ಕೊಡಲಿಲ್ಲ. ಗುಡಿ ಗುಂಡಾರಗಳನ್ನ ಸುತ್ತಲಿಕ್ಕೆ ಅವರಿಗೆ ಸಮಯವೇ ಇಲ್ಲ, ಅವಿರತ ಶ್ರಮಿಕರು. ಆದರೆ ಯಾರಾದರೂ ಬಂದು ಜೋಗಿ ಜಂಗಮರು ಬಂದಾಗ ಅವರಿಗೆ ದಾನವನ್ನ ನೀಡ್ತಕ್ಕಂಥದ್ದು, ತಮ್ಮ ಕೈಲಾಗಿರ್ತಕ್ಕಂತಹ ಸಹಾಯವನ್ನ ಮಾಡ್ತಕ್ಕಂಥದ್ದು, ತಮ್ಮ ಮನೆಯಲ್ಲಿರ್ತಕ್ಕಂತಹ ಊಟ ಆಗ್ಬೋದು, ಬಟ್ಟೆ ಆಗ್ಬೋದು ಕೊಡ್ತಕ್ಕಂಥದ್ದು, ಧಾನ್ಯಗಳನ್ನು ಕೊಡ್ತಕ್ಕಂಥದ್ದು, ಇವೆಲ್ಲವೂ ಸಹ ಹಂಚಿ ಉಣ್ತಕ್ಕಂತಹ, ಅನುಸರಿಸಿ ಬಾಳ್ತಕ್ಕಂತಹ, ಸಮಷ್ಟಿ ಹಿತವನ್ನ ಕಾಯ್ತಕ್ಕಂತಹ ಎಲ್ಲ ಜನತೆಯ ಒಂದು ಸುಭಿಕ್ಷೆಯೇ ನನ್ನ ಸುಭಿಕ್ಷೆ ಅಂತ ಬದುಕುವ ಒಂದು ಜಾಣ್ಮೆಯನ್ನ ಕಲಿತಂಥವರು ಜಗತ್ತಿಗೆ ಇವತ್ತಿಗೂ ಸಹ ಅದನ್ನ ಇಂತಹ ತ್ರಿಪದಿಗಳ ಮೂಲಕ ಬಿಟ್ಟು ಹೋಗಿರುವಂತಹ ನಮ್ಮ ಜನಪದ ಅವರ ಒಂದು ಪಾರಂಪರಿಕ ಸಾಹಿತ್ಯ ಕಟ್ಟುವಿಕೆ ಏನಿತ್ತಲ್ಲ, ಅವರ ಜೀವನಾನುಭವ ಏನಿತ್ತಲ್ಲ, ಅದನ್ನು ನಾವು ಇವತ್ತು ಸ್ಮರಿಸ್ಕೊಳ್ಬೇಕಾಗ್ತದೆ. ಇವತ್ತು ನಮ್ಮ ಪಕ್ಕದ ಮನೆಯಲ್ಲಿ ಏನು ನಡೀತದೆ ಅಂತೇಳಿ ನಮಗೆ ಗೊತ್ತಿರಲಾರ್ದಂತಹ ಪ್ರಸಂಗಗಳೇ ಹೆಚ್ಚಿದವು. ಯಾರಿದ್ದಾರೆ ಪಕ್ಕದ ಮನೆಯಲ್ಲಿ, ಯಾರು ಅವ್ರ ಹೆಸರೇನು ಅಂತ ಸಹ ನಾವು ಗುರುತಿಸ್ಲಿಕ್ಕೆ ಅಸಾಧ್ಯವಾದಂತಹ ಒಂದು ತುರ್ತು ಕಾಲಘಟ್ಟದ ಹಿನ್ನೆಲೆಯಲ್ಲಿ ಇಂತಹ ತ್ರಿಪದಿಗಳನ್ನು ನೋಡುವುದರ ಮೂಲಕ, ಓದುವುದರ ಮೂಲಕ, ತಿಳ್ಕೊಳ್ಳುವುದರ ಮೂಲಕ ನಮ್ಮ ಜೀವನಾನುಭವವನ್ನು ನಾವು ಆದಷ್ಟು ತಿದ್ದಿಕೊಂಡು ಸಹ್ಯವಾಗಿ ಎಲ್ಲರೂ ನನ್ನವರು, ಸಮಬಾಳು ಸಮಪಾಲು ಸಮನಾಗಿ ಉಂಡು ಸುಖ ಪಡೋಣ ಅನ್ನುವ ಸಂದೇಶವನ್ನು ಇಟ್ಕೊಂಡು ಬಾಳುವುದು ಮುಖ್ಯ, ಅನಿವಾರ್ಯ ಅಗತ್ಯತೆ ಅಂಥೇಳಿ ನಾನು ಭಾವಿಸ್ತಾ 21ನೇ ಶತಮಾನಕ್ಕೆ ಸಾಗುವ ಕಡೆಯಲ್ಲಿ ಯುವ ಪೀಳಿಗೆಯನ್ನು ನಾವು ಇಂತಹ ತ್ರಿಪದಿಗಳ ಪರಿಚಯಿಸುವಿಕೆಯ ಮೂಲಕ ಒಂದಷ್ಟು ಬದಲಾವಣೆಯನ್ನು ತರುವ ಪ್ರಯತ್ನವನ್ನು ಮಾಡುವ ದಿಕ್ಕಿನಲ್ಲಿ ನಮ್ಮೆಲ್ಲರ ಪ್ರಯತ್ನ ಇರಲಿ ಅನ್ನುವ ಮಾತನ್ನು ಹೇಳ್ತಾ ಧನ್ಯವಾದಗಳು.